ತೊಳ್ಕೊಂಡಿದ್ದೀನಿ. Don't food piece ಮಾಡಿ ನೀರು ಚೆಲ್ತು. ನನ್ನ ಕೇಶವನ್ನು ಕಟ್ಕೊಂಡ್ಬಿಡ್ತೀನಿ. ಕಣ್ಣಲ್ಲೆಲ್ಲ ನೀರು ಬಂತು, ಸತ್ತೋಯ್ತೀನಿ ಅನ್ನಂಗೆ. ಹಾಯ್, ಹಲೋ, ನಮಸ್ತೆ, welcome back to Chaya Gowda YouTube channel. So ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಚಪಾತಿ ಜೊತೆಯಾಗಿ ಸೋಯಾ ಚಂಕ್ಸ್ ಕಾಂಬಿನೇಷನಲ್ಲಿ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ತುಂಬ ಸಲ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಬೇಗನೆ ಆಗ್ಬಿಡುತ್ತೆ, ಅಷ್ಟೊಂದು ಏನು ರಿಸ್ಕ್ ಅನಿಸಲ್ಲ. ಹಾಗಾಗಿ ನೀವು ಕೂಡ ಟ್ರೈ ಮಾಡ್ಕೊಬೋದು. ಇವಾಗ ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸೊ ಫಸ್ಟು ನನ್ನ ಕೇಶನ ಕಟ್ಕೊಂಡ್ಬಿಡ್ತೀನಿ. ಏನಕ್ಕೆ ಅಂತ ಅಂದರೆ ಊಟದಲ್ಲೆಲ್ಲ ಸಿಗುತ್ತೆ. ಅಡುಗೆ ಮಾಡಬೇಕಾದ್ರೆ ಹಿಂಗನ್ನೋದು ಹಿಂಗನ್ನೋದು ಸ್ವಲ್ಪ ಇರಿಟೇಷನ್ ಆಗುತ್ತೆ. ನನಗೂ ಇಷ್ಟ ಫುಲ್ಲು ಸ್ಟೈಲಿಶ್ ಆಗಿ ಡ್ರೆಸ್ಅಪ್ ಆಗಿ, ಡ್ರೆಸ್ಅಪ್ ಏನೋ ಆಗ್ಬಿಡ್ಬೋದು, ಈ ಫುಲ್ಲು ಸ್ಟೈಲಿಶ್ ಆಗಿ ಹೇರ್ ಸ್ಟೈಲಿಂಗೆಲ್ಲ ಫ್ರೀ ಹೇರ್ ಬಿಟ್ಕೊಂಡು ಅಡುಗೆ ಮಾಡೋದಕ್ಕೆ. ಆದರೆ ಏನು ಮಾಡೋದು, ಟ್ರೈ ಮಾಡ್ತಿರ್ತೀವಿ ಹೇರ್ ಫಾಲ್ ಕಂಟ್ರೋಲೆಲ್ಲ, ಅಂದರೂ ಅಲ್ಲಿ ಇಲ್ಲಿ ಒಂದೊಂದು ಉದುರು ಬಿಡುತ್ತೆ ಅಡುಗೆಲೆಲ್ಲ. ಹಾಗಾಗಿ ಫಸ್ಟ್ ಇದನ್ನು ಕಟ್ಬಿಡ್ತೀನಿ. ಎಸ್, ಇಲ್ಲಿ ಸ್ವಲ್ಪನಾದರೂ ಇಲ್ಲಿ ಮುಂದೆ. ಇವಾಗ ಓಕೆ. ಸೊ ಅಂದ್ಕೊಂಡ್ಬಿಡ್ತಾರೆ ಆಮೇಲೆ, ಕೂದಲೆಲ್ಲ ಕಟ್ಕೊಂಡಿದ್ದಾಳೆ, ಕೂದಲೆಲ್ಲ ಮುಟ್ಕೊಂಡು ಹೋಗಿ ಅಡುಗೆ ಮಾಡ್ತಿದ್ದಾಳೆ ಅಂತ. ದಯವಿಟ್ಟು ಹಂಗಿಲ್ಲ, ನಾವು ಸ್ವಲ್ಪ ಹೈಜೀನೆ. ಸೊ ಹ್ಯಾಂಡ್ ವಾಶ್ ಮಾಡಿಕೊಂಡು ಆಮೇಲೆ ಹೋಗ್ತೀವಿ ಅಡುಗೆ. ವೆಯ್ಟ್ ಲಾಸ್ ಮಾಡೋರಿಗಂತೂ ಬೆಸ್ಟ್ ಕುಕ್ ಇದು, ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡ್ಕೊಳ್ಳಿ, ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿರುತ್ತೆ ಆಲ್ಮೋಸ್ಟ್ ಅಡುಗೆಗಳೆಲ್ಲ, ಯಾಕಂದರೆ ನಾನು ಟ್ರೈ ಮಾಡಿ ತಿಂದು ಮತ್ತೆ ಟ್ರೈ ಮಾಡಬೇಕಾದ್ರೆ ಮಾಡ್ತಿರೋ ವೀಡಿಯೋಗಳು ಇವೆಲ್ಲ. ಈ ಸೋಯಾ ಚಂಕ್ಸ್ಗೆ ನನ್ನ ಸ್ಟೈಲಲ್ಲಿ ಒಂದು ಹೆಸರು ಇಡಬೇಕು ಅಂದ್ಕೊಂಡೆ.
ಫಸ್ಟು ಚಪಾತಿ ಹಿಟ್ಟಿಗೆ ಸ್ವಲ್ಪ ಸಾಲ್ಟನ್ನ ಮಿಕ್ಸ್ ಮಾಡಿ ಕಲಸಿ ಇಟ್ಕೊತೀನಿ. ಸೊ ನೀರು ನಿಮ್ಮ ಮೆಷರ್ಮೆಂಟ್ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಚಪಾತಿ ಹಿಟ್ಟು ಕಲಸೋದು. ಸೋಯಾ ಚಂಕ್ಸಲ್ಲಿ ಹೈ ಪ್ರೋಟೀನ್ ಕಂಟೆಂಟ್ ತುಂಬಾ ಇದೆ, ಹಾಗಾಗಿ ಕ್ಯಾಲರಿ ಡೆಫಿಸಿಟಲ್ಲಿರೋರು, ಡಯಟ್ ಮಾಡ್ತಿರೋರು ತುಂಬಾ ಯೂಸ್ ಮಾಡ್ತಿರ್ತಾರೆ.
ಕಾಣಿಸ್ತಿಲ್ಲ ಅಲ್ವಾ? ಅಡ್ಡ ನಿಂತ್ಕೊಬಿಟ್ಟಿದ್ದೆ.
ಸೋಯಾ ಚಂಕ್ಸಲ್ಲಿ ತುಂಬ ವೆರೈಟಿ ಡಿಶ್ಗಳೆಲ್ಲ ಇದೆ. ಅದರಲ್ಲಿ ನಾನು ಮಾಡ್ತಿರೋ ಮೊದಲನೇ ಡಿಶ್ ಇದು. ಯಾಕಂದರೆ ಯಾವುದೇ ರೀತಿ ಮಸಾಲೆ ರುಬ್ಬದೆ ಮಾಡುವಂಥ ಡಿಶ್ ಇದು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚಪಾತಿ ಹಿಟ್ಟನ್ನ ಕಲಸಿದ್ದಾಗಿದೆ. ಇದನ್ನು ನಮ್ಮ ಸೋಯಾ ಚಂಕ್ಸ್ ರೆಡಿ ಆಗೋವರೆಗೂ ಒಂದು ಸ್ವಲ್ಪ ಸ್ವಲ್ಪ ಕಾಲು ಟೀ ಸ್ಪೂನ್ಗಿಂತನೂ ಕಮ್ಮಿ ಎಣ್ಣೆ ಹಾಕಿ ಮ್ಯಾರಿನೇಷನ್ ಆಗೋದಕ್ಕೆ ಬಿಟ್ಬಿಡೋಣ. ಯಾವುದಕ್ಕೂ ಒಳ್ಳೆಯದಲ್ಲ ಎಣ್ಣೆ, ಕಡಿಮೆ ಯೂಸ್ ಮಾಡಿ. So tomato.
ಬರೀ ಈರುಳ್ಳಿ ಸಿಪ್ಪೆ ಬಿಡಿಸಿದ್ದಕ್ಕೇನೆ ಕಣ್ಣಲ್ಲೆಲ್ಲ ನೀರು ಬಂತು. ಕೊತ್ತಂಬರಿ ಸೊಪ್ಪು, ಸೋಯಾ ಚಂಕ್ಸ್ ಸಿಪ್ಪೆ ತೆಗೆದು ಎರಡು ಪೀಸ್ ಮಾಡಿ ನೀರು ಚೆಲ್ತು. ಈರುಳ್ಳಿನ ಸಿಪ್ಪೆ ತೆಗೆದು, ಒಂದು ಮೂರು ಈರುಳ್ಳಿನ ಸಿಪ್ಪೆ ತೆಗೆದು ನೀರಲ್ಲಿ ನೆನೆ ಹಾಕಿದೆ. ಯಾಕಂದರೆ ಹೆಚ್ಚಬೇಕಾದ್ರೆ ಕಣ್ಣೀರು ಬರಬಾರ್ದು ಅಂತ, ಆದರೂ ಸಿಪ್ಪೆ ತೆಗಿಬೇಕಾದ್ರೆ ಕಣ್ಣೀರು ಬಂದ್ಬಿಡ್ತು, ಏನು ಮಾಡೋದಕ್ಕಾಗಲ್ಲ. ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊತೀನಿ, ಯಾಕಂದರೆ ಕೆಲವೊಬ್ರು ಇರ್ತಾರೆ ಕರಿಬೇವಿನ ಸೊಪ್ಪು ತಿಂದರೆ ಸತ್ತೋಯ್ತೀನಿ ಅನ್ನಂಗೆ ಆಡ್ತಾರೆ, ಇನ್ನೇನಂತ ಹೇಳಿ. ಅದಕ್ಕೆ ತಿನ್ನಲಿ ಅವರು, ಆರೋಗ್ಯವಾಗಿರಲಿ ಅಂದ್ಬಿಟ್ಟು ತೊಳೆದು ಸಣ್ಣದಾಗಿ ಹೆಚ್ಚಿಡ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎತ್ತಿಟ್ಕೊಂಡಿದ್ದೀನಿ. ಸೊ ಮುಕ್ಕಾಲು ಸ್ಪೂನ್ ಅಥವಾ 1 ಸ್ಪೂನ್ ಆದರೆ ಸಾಕಾಗುತ್ತೆ. ಇಲ್ಲ ತೀರಾ ಕಡಿಮೆ ಯೂಸ್ ಮಾಡ್ತೀನಿ, ನಂಗೆ ಅದ್ರ ಫ್ಲೇವರ್ ಜಾಸ್ತಿ ಇಷ್ಟ ಆಗಲ್ಲ ಅನ್ನೋದಾದರೆ ಕಡಿಮೆನೇ ಬಳಸ್ಕೊಳ್ಳಿ, ಒಂದು ಅರ್ಧ ಕಾಲು ಟೀ ಸ್ಪೂನ್ ಅಷ್ಟೇ ಬಳಸ್ಕೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ಹಾಕಿದರೆ ಚೆನ್ನಾಗಿರುತ್ತೆ. ಮಟನ್ ಸಾಂಬಾರು ಪುಡಿ ಹಾಕೊತಿದ್ದೀನಿ. ಇದು ಆಲ್ಮೋಸ್ಟ್ ಆಲ್ ಖಾಲಿ ಆಗಕ್ಕೆ ಬಂದಿದೆ. ಸೊ ಮತ್ತೆ ಪೌಡ್ರು ಮಾಡ್ಕೊಬೇಕು. ನಾನು ಮಟನ್ ಸಾಂಬಾರು ಪುಡಿ ಹೆಂಗೆ ಮಾಡ್ಕೊತೀನಿ ಅಂತ ನಿಮಗೆ ಅದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇದು ತುಂಬ ಖಾರ ಇದೆ. ಸೊ ನಿಮ್ಗೆ ಬೇಕು ಅಂದರೆ ಖಾರ ಡಿಪೆಂಡ್ ಅಪಾನ್, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಎಷ್ಟೆಷ್ಟು ಹಾಕ್ಕೊಬೇಕು ಅಂತ. ಈ ರುಚಿಗೆ ತಕ್ಕಷ್ಟು ಉಪ್ಪು ಎತ್ಕೊಂಡಿದ್ದೀನಿ. ಇವಾಗ ಕ್ವಿಕ್ಕಾಗಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ಕೊಡ್ತೀನಿ. ಸೊ
ಇಲ್ಲಿ ಸೋಯಾ ಚಂಕ್ಸ್ ಫ್ರೈಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೆನ್ಷನ್ ಮಾಡಿರ್ತೀನಿ. ಸೊ ನೋಡ್ಕೊಳ್ಳಿ. ಸೋಯಾ ಚಂಕ್ಸ್ 2.5 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಸೋಂಪು, ಕಸೂರಿ ಮೇಥಿ. ನಾನಿಲ್ಲಿ ಎಲ್ಲದನ್ನು ಅರ್ಧ ಅರ್ಧ ಟೀ ಸ್ಪೂನ್ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಕಡಿಮೆ ಕೂಡ ಯೂಸ್ ಮಾಡ್ಕೊಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರ್ಬೇವಿನ ಸೊಪ್ಪು ಹಾಗೂ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ 2 ಟೊಮ್ಯಾಟೊ, ಮೀಡಿಯಮ್ ಸೈಜ್ 2 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಈರುಳ್ಳಿ ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಬೇಕಿದ್ದರೆ ಹಾಕೊಬೋದು, ಹಾಕಿದರೆ ಚೆನ್ನಾಗೇ ಇರುತ್ತೆ. ನಾನಿಲ್ಲಿ ಖಾರಕ್ಕೆ ಮಟನ್ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ನೀವು ಮಟನ್ ಸಾಂಬಾರು ಪುಡಿ ಯೂಸ್ ಮಾಡಲ್ಲ ಅನ್ನೋರಿದ್ದರೆ ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಆದ್ರೂ ಯೂಸ್ ಮಾಡ್ತಿರ್ತೀರ, ಅದನ್ನೇ ಬಳಸ್ಕೊಳ್ಳಿ. ಸೊ ಇಲ್ಲಿ ಆಲ್ಮೋಸ್ಟ್ ಮಂಡ್ಯ ಸೈಡವರು ಮಟನ್ ಸಾಂಬಾರು ಪುಡಿ ಯೂಸ್ ಮಾಡ್ತಾರೆ, ಹಾಗಾಗಿ ನಾನು ಅದನ್ನು ಯೂಸ್ ಮಾಡಬೇಕಾಗಿರುತ್ತೆ.
Soya chunks ಫ್ರೈಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳೆಲ್ಲನೂ ನೋಡ್ಕೊಂಡಿದ್ದಾಯಿತು. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಸೋಯಾ ಚಂಕ್ಸ್ ಮುಳುಗುವಷ್ಟು ನೀರನ್ನ ಹಾಕಿ ನೀರನ್ನ ಕುದಿಯೋದಕ್ಕೆ ಬಿಡ್ತೀನಿ. ನೀರು ಕುದಿಯುವಾಗ ಸೋಯಾ ಚಂಕ್ಸ್ನ ಹಾಕಿ ಒಂದು 5 ನಿಮಿಷ, 5ರಿಂದ 6 ನಿಮಿಷ ನಾನು ಕುದಿಯೋದಕ್ಕೆ ಬಿಡ್ತೀನಿ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಹೊಸ ಹೊಸ ಡಿಶ್ಗಳ ಜೊತೆಗೆ ಬರ್ತಿರ್ತೀನಿ. ಸೊ ವೆರೈಟಿ ಅಡುಗೆಗಳನ್ನ ತೋರಿಸ್ತಿರ್ತೀನಿ, ಹಾಗೆ ಬೇರೆ ಬೇರೆ ಇನ್ಫಾರ್ಮೇಷನ್ಸ್ನು ಕೂಡ ಕೊಡ್ತಿರ್ತೀನಿ. ಆಸ್ ಎ ಮೇಕಪ್ ಆರ್ಟಿಸ್ಟ್ ನನಗೆ ಗೊತ್ತಿರುವಂಥ ಒಂದಷ್ಟು ಬ್ಯೂಟಿ ಟಿಪ್ಸ್ಗಳು ಹಾಗೂ ನಾನು ಬಳಸ್ತಿರುವಂಥ ಬ್ಯೂಟಿ ಟಿಪ್ಸ್ಗಳೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ಹೀಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಕುದಿ ಬಂದ ನಂತರ ಅದನ್ನು ಸೋಸ್ಕೊಂಡು ಸಪ್ರೇಟಾಗಿ ನೀರಿಲ್ದಿರೋ ರೀತಿ ಎತ್ತಿಟ್ಕೊಂಡಿರ್ತೀನಿ.
ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲೆ, ಪ್ಯಾನ್, ಪಾತ್ರೆ ಯಾವ್ದು ಸಿಗುತ್ತೆ ಅದನ್ನು ತಗೊಳ್ಳಿ.
ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಡ್ರೈ ಇಂಗ್ರೀಡಿಯೆಂಟ್ಸ್ ಏನಿರುತ್ತೆ ಅದನ್ನು ಹಾಕ್ತಿದ್ದೀನಿ. ಸಾಸಿವೆ, ಜೀರಿಗೆ ಅದು ಡ್ರೈ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಜೊತೆಗೇ ಈರುಳ್ಳಿನ ಹಾಕಿ ಫ್ರೈ ಮಾಡ್ತಿದ್ದೀನಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಬೇಕು. ಎಣ್ಣೆನ ದಯವಿಟ್ಟು ಆದಷ್ಟು ಕಡಿಮೆ ಯೂಸ್ ಮಾಡಿ, ಹೆಲ್ತಿಗೆ ಒಳ್ಳೆಯದಲ್ಲ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆದ ನಂತರ ಇದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಸ್ ನಿಮಗೆ ಮೆಷರ್ಮೆಂಟ್ ಎಷ್ಟು ಬೇಕು ನೀವು ತೊಗೊಳ್ಳಿ. ನಾನಿಲ್ಲಿ ಅರ್ಧ ಟೀ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಜೊತೆಗೇ ಟೊಮ್ಯಾಟೊನ ಹಾಕಿ ಫ್ರೈ ಮಾಡ್ತಿದ್ದೀನಿ. ಟೊಮ್ಯಾಟೊ ಫ್ರೈ ಆಗುವಾಗಲೇ ಸ್ವಲ್ಪ ಅರಿಶಿಣ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಫ್ರೈ ಮಾಡ್ತಿದ್ದೀನಿ. ಯಾಕಂದರೆ ಟೊಮೆಟೊ ಸಾಫ್ಟಾಗಿ ಬೇಯುತ್ತೆ ಅಂತ. ಟೊಮೆಟೊ ಸಾಫ್ಟಾಗಿ ಫ್ರೈ ಆದ ನಂತರ ಮಟನ್ ಸಾಂಬಾರು ಪುಡಿನ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಮಟನ್ ಸಾಂಬಾರು ಪುಡಿನ 1.5 ಟೀ ಸ್ಪೂನ್ ಆಗೋಷ್ಟು ಹಾಕ್ತಿದ್ದೀನಿ. ಸ್ವಲ್ಪ ನಾವು ಖಾರ ಜಾಸ್ತಿ ಬಳಸೋದ್ರಿಂದ ಖಾರನೂ ಜಾಸ್ತಿ ಇರುತ್ತೆ ಈ ಪೌಡರು. ನೀವು ಬೇಡ ಅಂತಂದವರು ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ನ ಯೂಸ್ ಮಾಡ್ಕೊಬೋದು. ಮಟನ್ ಸಾಂಬಾರು ಪುಡಿನ ಹಾಕಿ ಒಂದು ರೌಂಡ್ ಫ್ರೈ ಮಾಡಿದ ನಂತರ ಅದಕ್ಕೇ ಸೋಯಾ ಚಂಕ್ಸ್ ಏನಿತ್ತು ಇಟ್ಕೊಂಡಿರ್ತೀವಿ ಅದನ್ನು ಹಾಕಿ ಫ್ರೈ ಮಾಡಬೇಕು. ಫ್ರೈ ಮಾಡುವಾಗ ಮಟನ್ ಸಾಂಬಾರು ಪುಡಿ ಅಥವಾ ಖಾರದ ಪುಡಿ, ಧನಿಯಾ ಪುಡಿನ ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದವರು ಒಗ್ಗರಣೆ ಇರುವಾಗಲೇ ಒಣಮೆಣ್ಸಿನ್ಕಾಯಿ ಅಥವಾ ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಬೋದು, ಖಾರ ತಿನ್ನದೇ ಇರೋವಂಥವ್ರು. ಇಲ್ಲಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಿದ್ದೀನಿ. ಇಲ್ಲಿ 250 ml ಗ್ಲಾಸಲ್ಲಿ ನಾನು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನ ಆ್ಯಡ್ ಮಾಡ್ತಿದ್ದೀನಿ. ನೀರು ಬೇಡ ಅಂದವರು, ಡ್ರೈಯೇ ಇರಲಿ ಅಂದವರು ಯೂಸ್ ಮಾಡ್ಕೊಬೋದು. ಹಾಗೆಯೇ ನಾನಿಲ್ಲಿ ಸ್ವಲ್ಪ ನೀರು ಯೂಸ್ ಮಾಡ್ತಿದ್ದೀನಿ. ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು, ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತೀನಿ. ಅಲ್ಲಿಗೆ soyachunks fry ರೆಡಿಯಾಗಿರುತ್ತೆ. ನಿಮಗೂ ಈ ಥರ ವೆರೈಟಿ ಡಿಶ್ಗಳೆಲ್ಲ ಬೇಕು ಅಂತ ಅಂದರೆ ದಯವಿಟ್ಟು Chaya ಗೌಡ DANCE YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. ನೀವು ಕೂಡ ಮಾಡಿಕೊಂಡು ಟ್ರೈ ಮಾಡಿ. ತುಂಬ ಹೆಲ್ದಿ ಫುಡ್ಗಳನ್ನೇ ತರ್ತಿರ್ತೀನಿ. ಆದಷ್ಟು ಎಣ್ಣೆಯಲ್ಲಿ ಕರೆದು ಮಾಡುವಂಥ ಅಡುಗೆಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಅಪರೂಪಕ್ಕೆ ಮಾಡಿಕೊಂಡ್ರೆ ಪರವಾಗಿಲ್ಲ, ಆದರೆ ಅದನ್ನೇ ದಿನ ಮಾಡ್ಕೊಂಡು ತಿನ್ನೋದು, ವಾರಕ್ಕೊಂದ್ಸಲ ತಿನ್ನೋದು, it's not good for health, okay?
ಸ್ಕಿನ್ ಕೇರ್, ಬ್ಯೂಟಿ ಹಾಗೂ ಡಯಟ್ನ ಮೇಂಟೈನ್ ಮಾಡ್ತಿರೋರು ಆದಷ್ಟು ಎಣ್ಣೆಯಲ್ಲಿ ಕರೆದು ಮಾಡುವಂಥ ಅಡುಗೆಗಳನ್ನ ತಿನ್ನೋದನ್ನು ಅವಾಯ್ಡ್ ಮಾಡಿ. ಏನಕ್ಕೆ ಅಂತ ಅಂದರೆ, ಸ್ಕಿನ್ ಕೇರ್ ಮಾಡ್ತಿರೋರಿಗೆ ಆದಷ್ಟು ಪಿಂಪಲ್ಸ್ ಆಗುತ್ತೆ, ತುಂಬ ವೆಯ್ಟ್ ಗೇನ್ ಆಗುತ್ತೆ, ಬ್ಯೂಟಿ ಮೇಂಟೈನ್ ಮಾಡೋದಕ್ಕಾಗಲ್ಲ, ಕ್ಲಿಯರ್ ಸ್ಕಿನ್ ಇರಲ್ಲ. ಡಯಟ್ ಮೇಂಟೈನ್ ಮಾಡ್ತಿರೋರ್ಗಂತೂ ಕ್ಯಾಲ್ರಿ ಜಾಸ್ತಿ ಇರುತ್ತೆ ಆಯಿಲಿಂದ. ಇಷ್ಟು ಹೆಲ್ತ್ ಕಾನ್ಷಿಯಸ್ ಇರೋರು ಅಂಥವ್ರು, ಡಯಟ್ ಮೇಂಟೈನ್ ಮಾಡುವಂಥವ್ರು, ಬ್ಯೂಟಿ ಮೇಂಟೈನ್ ಮಾಡುವಂಥವ್ರು, ಯಾವುದೇ ರೀತಿ ಡಯಟಿಷಿಯನ್ ಹೆಲ್ಪ್ ತೊಗೊಳ್ಳದೆ ಇರೋವಂಥವ್ರು ದಯವಿಟ್ಟು ಎಣ್ಣೆಲಿ ಕರೆದಿರೋ ಐಟಮ್ಸ್ನ ದಯವಿಟ್ಟು ಅವಾಯ್ಡ್ ಮಾಡಿ. ಜಾಸ್ತಿ ನೀರನ್ನ ಕುಡೀರಿ, ಹೆಲ್ತ್ನ ತುಂಬ ಚೆನ್ನಾಗಿಟ್ಕೊಳ್ಳಿ. ಆದಷ್ಟು ವರ್ಕೌಟ್ ಮಾಡಿ. ನಿಮಗೆ ನೀವು ಟೈಮ್ ತೊಗೊಂಡು ವರ್ಕೌಟ್ ಮಾಡಿ ಬಾಡಿನ ಫಿಟ್ಟಾಗಿ ಇಟ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮೇಲೆ ನಿಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ, ಬಾಡಿನೂ ಫಿಟ್ಟಾಗಿರುತ್ತೆ. Thank you so much.